ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಹಣದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರೆಸೆಂಟ್ ಪ್ರಪಂಚವನ್ನು ಮನುಷ್ಯ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಆದರೆ ಮನುಷ್ಯನನ್ನು ಹಣ ಕಂಟ್ರೋಲ್ ಮಾಡ್ತಾ ಇದೆ. ಒಮ್ಮೆ ಗಮನವಿಟ್ಟು ನಿಮ್ಮ ಸುತ್ತಮುತ್ತಲು ನಡೆಯುತ್ತಿರುವ ಇನ್ಸಿಡೆಂಟ್ಸ್ಗಳನ್ನು ನೋಡಿ. ಅಲ್ಲಿ ಯಾವುದೋ ಒಂದು ರೂಪದಲ್ಲಿ ಹಣನೇ ಕಾರಣ ಆಗಿರುತ್ತದೆ. ಎಲ್ಲರ ಜೀವನದಲ್ಲಿ ಹಣದ ಸಲುವಾಗಿ ಒಮ್ಮೆ ಆದರೂ ಜಗಳ ಮಾಡೇ ಇರ್ತಾರೆ. ಇದರಿಂದ ಸಂಬಂಧಗಳು ಕೂಡ ದೂರ ಆಗುತ್ತವೆ. ಅದೆಲ್ಲ ಬಿಡಿ, ದುಡ್ಡನ್ನು ಯಾರು ಬೇಡ ಅಂತಾರೆ ಹೇಳಿ? ಒಬ್ಬ ಭಿಕ್ಷುಕನಿಂದ ಹಿಡಿದು ಕೋಟ್ಯಾಧಿಪತಿವರೆಗೂ ಎಲ್ಲರೂ ಹಣಕ್ಕೋಸ್ಕರನೇ ದುಡಿಯುತ್ತಾರೆ. ನಿಜವಾಗಲೂ ಮನುಷ್ಯನಿಗೆ ಹಣ ಎಷ್ಟು ಮುಖ್ಯ ಅಂತ ನಿಮಗೆ ಹೇಳೋ ಅವಶ್ಯಕತೆ ಇರಲ್ಲ ಬಿಡಿ. ಈ ಪ್ರಪಂಚದಲ್ಲಿ ಎಲ್ಲ ಕೋಟ್ಯಾಧಿಪತಿಗಳನ್ನು ನೋಡ್ತಾ ಹೋದರೆ ನಾವು ಕೂಡ ಹಣವನ್ನು ಹೆಚ್ಚಾಗಿ ಸಂಪಾದಿಸಬೇಕೆಂದು ಅನಿಸುತ್ತದೆ. ಭಿಕ್ಷುಕನಿಂದ ಹಿಡಿದು ಕೋಟ್ಯಾಧಿಪತಿವರೆಗೂ ಹಣವನ್ನು ಹೇಗೆ ಸಂಪಾದಿಸಬೇಕೆಂದು ಯೋಚಿಸುತ್ತಾರೆ. ಆದರೆ ಬಂದ ಹಣವನ್ನು ಯಾವ ರೀತಿ ಕೂಡಿಟ್ಟು ಉಳಿತಾಯ ಮಾಡಬೇಕು ಎನ್ನುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಯಾಕೆಂದರೆ ದುಡ್ಡು ಎಂದರೆ ಮನುಷ್ಯನಿಗೆ ಅಷ್ಟೊಂದು ಮುಖ್ಯ ಇದೆ. ಈ ಸಮಾಜದಲ್ಲಿ ಹಣ ಇಲ್ಲದೆ ಹೋದರೆ ಯಾರೂ ನಮಗೆ ವ್ಯಾಲ್ಯೂ ಕೊಡಲ್ಲ. ಹಣ ಇಲ್ಲ ಅಂದರೆ ಮೂರು ಹೊತ್ತು ಊಟ ಮಾಡೋಕ್ಕೂ ಕೂಡ ಆಗಲ್ಲ. ನಮ್ಮ ಹತ್ರ ಹಣ ಇರಲೇಬೇಕು. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ನಾವು ಬದುಕಲು ಹಣ ಬೇಕೇ ಬೇಕು. ಅದೇ ಹಣವನ್ನು ಹೇಗೆ ತಯಾರು ಮಾಡುತ್ತಾರೆಂದು ನೋಡೋಣ ಬನ್ನಿ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಭಾರತದಲ್ಲಿ ನೋಟುಗಳನ್ನು ಮುದ್ರಿಸಲು 4 ಪ್ರಿಂಟಿಂಗ್ ಮಷಿನ್ಗಳಿವೆ. ಅವು ಕರ್ನಾಟಕದ ಮೈಸೂರಿನಲ್ಲಿ, ಮಹಾರಾಷ್ಟ್ರದ ನಾಸಿಕ್ನಲ್ಲಿ, ಮಧ್ಯಪ್ರದೇಶದ ದೇವಾಸ್ನಲ್ಲಿ ಹಾಗೂ ವೆಸ್ಟ್ ಬಂಗಾಳಿನ ಸಾಲೋಬುನಿ ಎಂಬ ಸಿಟಿಗಳಲ್ಲಿ ಇವೆ. RBI ಅಡಿಯಲ್ಲಿ ಭಾರತದ ಕರೆನ್ಸಿಗಳು ಮುದ್ರಿಸಲಾಗುತ್ತದೆ. ಮುಂಬೈ, ಕೋಲ್ಕತ್ತಾ, ಹೈದರಾಬಾದ್, ನೋಯ್ಡಾಗಳಲ್ಲಿ ದೇಶದ 4 ಕಡೆಗಳಲ್ಲಿ ನಾಣ್ಯಗಳನ್ನು ಮುದ್ರಿಸಲಾಗುತ್ತವೆ. ದೇಶದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ಗಳು 18 ಬ್ರಾಂಚ್ಗಳಿವೆ. ಯಾಕೆ ಸರ್ಕಾರ ಹೆಚ್ಚು ಹಣವನ್ನು ಮುದ್ರಿಸಿ ಆ ಹಣವನ್ನು ಬಡವರಿಗೆ ಕೊಟ್ಟು ಬಡತನವನ್ನು ನಿವಾರಿಸಲು ಯಾಕೆ ಸಾಧ್ಯವಾಗಲ್ಲ? ನಾವು ಎಲ್ಲರೂ ಥಿಂಕ್ ಮಾಡಬಹುದು. ಯಾಕೆ ಸರ್ಕಾರ ಹೀಗೆ ಮಾಡಲ್ಲ? ಹೀಗೆ ಮಾಡಿದರೆ ಎಲ್ಲರೂ ಕೂಡ ರಿಚ್ ಆಗೇ ಇರುತ್ತಾರೆ. ಬಟ್ ಹೀಗೆ ಮಾಡೋಕ್ಕಾಗಲ್ಲ ಯಾಕೆ ಅಂತ ತಿಳಿಯೋಣ. ಹೆಚ್ಚು ಹಣವನ್ನು ಮುದ್ರಿಸಿ ಎಲ್ಲರಿಗೂ ಸಮಾನವಾಗಿ ಹಂಚಿದರೆ ಆಗ ಏನಾಗುತ್ತದೆ ಅಂದರೆ ಜನರಲ್ಲಿ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತದೆ. ಜನ ತಮಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡೋಕೆ ಅಂಗಡಿಗಳಿಗೆ ಬರುತ್ತಾರೆ. ಉದಾಹರಣೆಗೆ 100 ಜನ ಬೈಕ್ಗಳನ್ನು ಖರೀದಿ ಮಾಡಬೇಕೆಂದು ಅಂದ್ಕೊಳ್ತಾರೆ. ಆದರೆ ಕಂಪನಿ ಬಳಿಯಲ್ಲಿ ಇರೋದು ಕೇವಲ 10 ಬೈಕುಗಳು. ಇಲ್ಲಿ ಬೈಕ್ನ ಡಿಮ್ಯಾಂಡ್ ಜಾಸ್ತಿ ಆಗುತ್ತದೆ. ಆವಾಗ ಕಂಪ್ನಿಯವರು ತನ್ನ ಬೈಕ್ಗಳ ಬೆಲೆಯನ್ನು 10 ಪಟ್ಟು ಜಾಸ್ತಿ ಮಾಡುತ್ತಾರೆ. ಈ ರೀತಿ ಪ್ರತಿಯೊಂದು ವಸ್ತುಗಳ ಮೇಲೆ ಬೆಲೆ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಕೊನೆಗೆ ಸರ್ಕಾರ ಕೊಟ್ಟ ಹಣಕ್ಕೆ ಬೆಲೆನೇ ಇರೋದಿಲ್ಲ. ಇದನ್ನು ಇನ್ಫ್ಲೇಷನ್ ಎಂದು ಕರೆಯುತ್ತಾರೆ. ಇದರಿಂದ ಪ್ರಪಂಚದ ಮಾರುಕಟ್ಟೆಯಲ್ಲಿ ಕೂಡ ಭಾರತದ ಕರೆನ್ಸಿ ವ್ಯಾಲ್ಯೂ ಪಾತಾಳಕ್ಕೆ ಬೀಳುತ್ತದೆ. ಅಂದರೆ ಸರ್ಕಾರ ಹಣ ಹಂಚುವುದಕ್ಕಿಂತ ಮೊದಲು ನಿಮ್ಮ ಪರ್ಚೇಸಿಂಗ್ ಪವರ್ ಎಷ್ಟು ಇರುತ್ತದೋ ಈಗಲೂ ಕೂಡ ಅಷ್ಟೇ ಇರುತ್ತದೆ, ಇಲ್ಲ ಅದಕ್ಕಿಂತ ಕೂಡ ಕಡಿಮೆ ಆಗಿರಬಹುದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಜಿಂಬಾಬ್ವೆ ದೇಶ. ಈ ದೇಶದ ನಾಗರಿಕರಿಗೆ ಕೂಡ ಈ ಹಣದ ಮುದ್ರಿಸಲು ಐಡಿಯಾ ಬರುತ್ತದೆ. ಅದೇ ರೀತಿಯಲ್ಲಿ ಇಷ್ಟ ಬಂದಷ್ಟು ಹಣ ಮುದ್ರಿಸಿ ತಮ್ಮ ಜನರಿಗೆ ಹಂಚುತ್ತಾರೆ. ಈಗ ಎಲ್ಲರೂ ಕೂಡ ಕೋಟ್ಯಾಧಿಪತಿಗಳೇ. ಜನರ ಹತ್ರ ದುಡ್ಡು ಇದ್ದರೆ ಅವರು ಏನು ಮಾಡ್ತಾರೆ? ಅವರಿಗೆ ಅವಶ್ಯಕತೆ ಇರುವ ಎಲ್ಲ ವಸ್ತುಗಳನ್ನು ಖರೀದಿ ಮಾಡಲು ಮುಗಿಬೀಳ್ತಾರೆ. ಇದರಿಂದ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತದೆ. ಈಗ ಅಲ್ಲಿ 1 ಕೆಜಿ ಎಣ್ಣೆಯನ್ನು ತೆಗೆದುಕೊಳ್ಳೋಕೆ ಅಲ್ಲಿರುವ ಜನರು ಲಕ್ಷಗಟ್ಟಲೆ ಜಿಂಬಾಬ್ವೆ ಡಾಲರನ್ನು ಕೊಡಬೇಕು. ಪ್ರೆಸೆಂಟ್ ನಮ್ಮ ದೇಶದಲ್ಲಿ 500ಕ್ಕಿಂತ ಹೆಚ್ಚು ಬೆಲೆ ಬಾಳುವ ನೋಟುಗಳನ್ನು ಮುದ್ರಿಸುವುದಿಲ್ಲ. ಆದರೆ ಜಿಂಬಾಬ್ವೆ ದೇಶದಲ್ಲಿ 50 ಕೋಟಿ ನೋಟುಗಳನ್ನು ಕೂಡ ಮುದ್ರಿಸಿದ್ದಾರೆ. ಅದಕ್ಕೆ ಯಾವ ದೇಶ ಕೂಡ ಇಷ್ಟ ಬಂದಷ್ಟು ನೋಟುಗಳನ್ನು ಮುದ್ರಿಸುವುದಿಲ್ಲ. ದೇಶದ ಆರ್ಥಿಕ ಪರಿಸ್ಥಿತಿ ಸ್ಟೇಬಲ್ ಆಗಿರುವುದಕ್ಕೆ ಅಸ್ತವ್ಯಸ್ತ ಆಗಿರುತ್ತದೆ. ಅದಕ್ಕೆ ಎಷ್ಟು ಹಣವನ್ನು ಮುದ್ರಿಸಬೇಕು RBI ನಿರ್ಧರಿಸುತ್ತದೆ. ನೋಟುಗಳನ್ನು ಹೇಗೆ ತಯಾರು ಮಾಡುತ್ತಾರೆ ಅಂದರೆ, ಮೊದಲು ನೋಟುಗಳನ್ನು ತಯಾರು ಮಾಡಲು ಹೈ ಕ್ವಾಲಿಟಿ ಕಾಟನನ್ನು 70 ಭಾಗ ತೆಗೆದುಕೊಳ್ತಾರೆ. ಲಿನಿನ್ ಫೈಬರನ್ನು 30 ತೆಗೆದುಕೊಂಡು ಒಂದು ಕೆಮಿಕಲ್ ಲಿಕ್ವಿಡ್ನಲ್ಲಿ ಚೆನ್ನಾಗಿ ನೆನೆಸಿ ನಂತರ ಅದರಲ್ಲಿರುವ ನೀರನ್ನು ಸಂಪೂರ್ಣವಾಗಿ ತೆಗೆಯಲು ಕಾಂಪ್ರೆಸ್ಡ್ ಮಷಿನ್ಗಳನ್ನು ಬಳಸುತ್ತಾರೆ. ಈ ರೀತಿಯಲ್ಲಿ ತಯಾರಾದ ಡ್ರೈ ಕಾಟನನ್ನು ಒಂದು ಪೇಪರ್ ತಯಾರಿ ಮಷಿನ್ನಲ್ಲಿ ಕಳುಹಿಸಿ ಒಂದು ಪೇಪರ್ ಬಂಡಲನ್ನು ತಯಾರು ಮಾಡುತ್ತಾರೆ. ಈ ಪೇಪರ್ ಬಂಡಲ್ಗಳನ್ನು ನಮ್ಮ ದೇಶದಲ್ಲಿ ತಯಾರು ಮಾಡುವುದಿಲ್ಲ. ಜರ್ಮನಿ, ಜಪಾನ್ ದೇಶಗಳಿಂದ RBI import ಮಾಡಿಕೊಳ್ತಾರೆ. ಈ ಪೇಪರ್ RBI ಕೈಗೆ ಸೇರಿದ ತಕ್ಷಣವೇ ಇದರ ಮೇಲೆ ಸೆಕ್ಯೂರಿಟಿ ಥ್ರೆಡ್ ಅನ್ನು ಪೇಪರ್ ಮೇಲೆ ಮುದ್ರಿಸುತ್ತಾರೆ. ಸೆಕ್ಯೂರಿಟಿ ಥ್ರೆಡ್ ಅಂದರೆ ನೋಟಿನ ಮಧ್ಯದಲ್ಲಿ ಒಂದು ಸ್ಟ್ರಿಪ್ ರೀತಿ ಇರುತ್ತದೆ, ಅದೇ ಸೆಕ್ಯೂರಿಟಿ ಥ್ರೆಡ್. ಇವುಗಳಲ್ಲಿ ಎರಡು ರೀತಿ ಇರುತ್ತದೆ. 10, 20, 50 ನೋಟುಗಳಿಗೆ ಸಿಲ್ವರ್ ಕಲರ್ ಈ ಸೆಕ್ಯೂರಿಟಿ ಥ್ರೆಡ್ ಇರುತ್ತದೆ. 100, 200, 500 ನೋಟುಗಳಿಗೆ ಮಾತ್ರ ಗ್ರೀನ್ ಕಲರ್ ಸೆಕ್ಯೂರಿಟಿ ಥ್ರೆಡ್ ಇರುತ್ತದೆ. ನಂತರ ನೋಟುಗಳ ಮೇಲೆ ಗಾಂಧೀಜಿ ಅವರ ವಾಟರ್ ಮಾರ್ಕ್ ಇರುತ್ತದೆ, ಅವುಗಳನ್ನು ಕೂಡ ಪ್ರಿಂಟ್ ಮಾಡ್ತಾರೆ.
ಈ ರೀತಿ ಪ್ರಿಂಟ್ ಆದ ಮೇಲೆ ಸರಿಯಾದ ಜಾಗದಲ್ಲಿ ಪ್ರಿಂಟ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ನಂತರ ಯಾವ ನೋಟುಗಳನ್ನು ತಯಾರಿ ಮಾಡಬೇಕು, ಆ ನೋಟಿನ ಬಣ್ಣವನ್ನು ಅಪ್ಸೆಟ್ ಪ್ರಿಂಟಿಂಗ್ನಲ್ಲಿ ಹಾಕಿ ನೋಟನ್ನು ಪ್ರಿಂಟ್ ಮಾಡ್ತಾರೆ. ಇಷ್ಟೊಂದು ಸಿಂಪಲ್ ಆಗಿ ನೋಟುಗಳನ್ನು ಪ್ರಿಂಟ್ ಮಾಡಬಹುದು ಅಂತ ಅನಿಸುತ್ತದೆ. ಆದರೆ ಈ ಪ್ರೊಸೆಸ್ ತುಂಬಾ ಕಷ್ಟ. ಯಾಕೆಂದರೆ ಈ ನೋಟುಗಳನ್ನು ಬಳಸುವ ಬಣ್ಣ ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಕೂಡ ನೋಟು ತನ್ನ ಕ್ವಾಲಿಟಿಯನ್ನು ಕಳೆದುಕೊಳ್ಳುತ್ತದೆ. ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ಬಣ್ಣವನ್ನು ಮಿಕ್ಸ್ ಮಾಡ್ತಾರೆ. ಈ ನೋಟುಗಳನ್ನು ಪ್ರಿಂಟ್ ಮಾಡ್ತಾರೆ. ಈ ನೋಟುಗಳಲ್ಲಿ ಬಳಸುವ ಬಣ್ಣಗಳು ನಮ್ಮ ದೇಶದಲ್ಲಿ ತಯಾರು ಮಾಡುವುದಿಲ್ಲ. ಈ ಬಣ್ಣಗಳನ್ನು ಸ್ವಿಟ್ಜರ್ಲ್ಯಾಂಡ್ ದೇಶದಿಂದ ಇಂಪೋರ್ಟ್ ಮಾಡಿಕೊಳ್ತಾರೆ. ಈ ರೀತಿ ನೋಟುಗಳನ್ನು ಪ್ರಿಂಟ್ ಆದಮೇಲೆ ನಂತರ ತುಂಬ ಕೆಲಸ ಇರುತ್ತದೆ. ಈ ರೀತಿ ಪ್ರಿಂಟ್ ಆದ ನೋಟುಗಳು ಎಲ್ಲ ಸರಿಯಾಗಿ ಪ್ರಿಂಟ್ ಆಗಿದೆ ಅಥವಾ ಇಲ್ವಾ ಅಂತ ಮತ್ತೊಮ್ಮೆ ಚೆಕ್ ಮಾಡ್ತಾರೆ. ಈ ಮಷಿನ್ಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಕ್ವಾಲಿಟಿ ಇನ್ಸ್ಪೆಕ್ಟರ್ ಹಾಗೂ ಗ್ರಾಫಿಕ್ ಡಿಸೈನರ್ ಕೈಯಲ್ಲಿ ಇರುತ್ತದೆ. ಅಂದರೆ ಈ ಕರೆನ್ಸಿ ನೋಟುಗಳ ಮೇಲೆ ಯಾವ ಜಾಗದಲ್ಲಿ ಏನೇನು ಪ್ರಿಂಟ್ ಮಾಡಬೇಕು, ಯಾವ ಜಾಗದಲ್ಲಿ ಯಾವ ಸಿಂಬಾಲ್ ಇಡಬೇಕು, ಈ ರೀತಿ ನೋಟುಗಳ ಡಿಸೈನನ್ನು ಇವರೇ ಹ್ಯಾಂಡಲ್ ಮಾಡ್ತಾರೆ. ಈ ರೀತಿಯಲ್ಲಿ ಪ್ರಿಂಟ್ ಆದ ನೋಟುಗಳನ್ನು ಮತ್ತೊಮ್ಮೆ ಡಬಲ್ ಚೆಕ್ ಮಾಡಲು ಅವರ ಮೇಲಧಿಕಾರಿಗಳು ಕೂಡ ಇರುತ್ತಾರೆ. ಈ ಪ್ರೊಸೆಸ್ನ ನಂತರ 100, 200 ಮತ್ತು 500 ನೋಟುಗಳ ಮೇಲೆ ಈ ರೀತಿಯಲ್ಲಿ ಗ್ರೀನ್ ಕಲರ್ ರೇಡಿಯಂ ಅನ್ನು ಈಗ ಪ್ರಿಂಟ್ ಮಾಡ್ತಾರೆ. ಈ ನೋಟುಗಳ ಮೇಲೆ ಸ್ಪಾರ್ಕ್ ಇಂಬ್ರೇಡಲ್ ಅನ್ನುವ ಕಲರನ್ನು ಪ್ರಿಂಟ್ ಮಾಡ್ತಾರೆ. ಈ ನೋಟುಗಳಿಗಂತಾನೆ ಈ ಸ್ಪೆಷಲ್ ಕಲರನ್ನು ತಯಾರಿ ಮಾಡಲಾಗುತ್ತದೆ. ಇಲ್ಲೇ ನೋಡಿ, ನಕಲಿ ತಯಾರು ಮಾಡುವವರು ಈ ವಿಷಯದಲ್ಲಿ ತುಂಬಾ ಸುಲಭವಾಗಿ ಸಿಕ್ಕಿಬೀಳ್ತಾರೆ. ನಕಲಿ ನೋಟುಗಳನ್ನು ನೀವು ಗಮನಿಸಬಹುದು. ಅದರಲ್ಲಿ ಬಳಸಿರುವ ಬಣ್ಣಗಳು ಅಷ್ಟೊಂದು ಒಳ್ಳೆಯ ಕ್ವಾಲಿಟಿ ಇರುವುದಿಲ್ಲ. ಜೊತೆಗೆ ಒರಿಜಿನಲ್ ನೋಟುಗಳ ಥರ ಹೊಳೆಯುವುದಿಲ್ಲ. ಈ ರೇಡಿಯಂ ನೋಟುಗಳ ಮೇಲೆ ಪ್ರಿಂಟ್ ಆದ ಮೇಲೆ ಅದನ್ನು ಕೂಡ ಸರಿಯಾದ ಪ್ರಮಾಣದಲ್ಲಿ ಪ್ರಿಂಟ್ ಆಗಿದೆಯೇ ಇಲ್ವಾ ಅಂತ ಮತ್ತೊಮ್ಮೆ ಚೆಕ್ ಮಾಡ್ತಾರೆ. ಯಾಕೆಂದರೆ ಅದು ಸ್ವಲ್ಪ ಅಕ್ಕಪಕ್ಕದಲ್ಲಿ ಪ್ರಿಂಟ್ ಆದರೂ ಕೂಡ ಜನರು ಆ ನೋಟುಗಳನ್ನು ನಕಲಿ ನೋಟುಗಳೆಂದು ಭಾವಿಸಬಹುದು. ಅದಕ್ಕೆ ಇಂತಹ ಚಿಕ್ಕ ಪುಟ್ಟ ಮಿಸ್ಟೇಕುಗಳನ್ನು ಅವರು ಯಾವುದೇ ಕಾರಣಕ್ಕೂ ಮಾಡುವುದಿಲ್ಲ. ಅಷ್ಟೊಂದು ಕೇರ್ಫುಲ್ಲಾಗಿ ಚೆಕ್ ಮಾಡಿಕೊಳ್ತಾರೆ. ಈ ಪ್ರೊಸೆಸ್ ಕಂಪ್ಲೀಟ್ ಆದ ಮೇಲೇ ಸೀರಿಯಲ್ ನಂಬರನ್ನು ಪ್ರಿಂಟ್ ಮಾಡ್ತಾರೆ. ಪ್ರತಿಯೊಂದು ನೋಟಿನ ಮೇಲೆ ಕೂಡ ಬೇರೆ ಬೇರೆ ಸೀರಿಯಲ್ ನಂಬರನ್ನು ಪ್ರಿಂಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ನೋಟುಗಳನ್ನು ಅಲ್ಟ್ರಾ ವೈಲೆಟ್ ಲೈಟ್ನಲ್ಲಿ ನೋಡಿದಾಗ ನಮಗೆ ಕೆಲವು ಡಸ್ಟ್ ಪಾರ್ಟಿಕಲ್ ಕಂಡುಬರುತ್ತವೆ. ಅವುಗಳನ್ನು ಕೂಡ ಈ ಪ್ರೊಸೆಸ್ ಮುಖಾಂತರವೇ ಪ್ರಿಂಟ್ ಮಾಡಿರುತ್ತಾರೆ. ಪ್ರತಿಯೊಂದು ಪ್ರೊಸೆಸ್ ಕಂಪ್ಲೀಟ್ ಆದ ತಕ್ಷಣವೇ ಅವುಗಳನ್ನು ಚೆಕ್ ಮಾಡುತ್ತಾರೆ.
ಯಾಕೆಂದರೆ ಒಂದೇ ಮಿಸ್ಟೇಕ್ ಆದರೂ ಕೂಡ ಇಷ್ಟೊತ್ತಿಂದ ಮಾಡಿರೋದೆಲ್ಲನೂ ವೇಸ್ಟ್ ಆಗಿರುತ್ತದೆ. ಪ್ರತಿಯೊಂದನ್ನು ತುಂಬಾ ಕೇರ್ಫುಲ್ಲಾಗಿ ಚೆಕ್ ಮಾಡಿಕೊಳ್ಳುತ್ತಾರೆ. ನಮ್ಮ ಕೈಯಲ್ಲಿರುವ ನೋಟುಗಳು ಇಷ್ಟೊಂದು ಪರ್ಫೆಕ್ಟ್ ಆಗಿರುತ್ತದೆ. ಕೊನೆಗೆ ನೋಟುಗಳು ಎಲ್ಲ ಪ್ರಿಂಟ್ ಆದ ಮೇಲೆ ಕ್ವಾಲಿಟಿ ಇನ್ಸ್ಪೆಕ್ಟರ್ ಹಾಗೂ ಗ್ರಾಫಿಕ್ ಡಿಸೈನ್ ಅವರ ಮೇಲಿರುವ ಅಧಿಕಾರಿಗಳು ಕೂಡ ಎಲ್ಲರನ್ನು ಚೆಕ್ ಮಾಡ್ತಾರೆ. ಈ ಮೇಲೆ ಕರೆನ್ಸಿ ನೋಟುಗಳನ್ನು ತಯಾರಿ ಅನ್ನೋದು ಮುಗಿಯುತ್ತದೆ. ಈ ಪ್ರೊಸೆಸ್ ಮುಗಿದ ಮೇಲೆ ಕರೆನ್ಸಿ ಶೀಟ್ಗಳನ್ನು ಕಟಿಂಗ್ಗೆ ಕಳಿಸುತ್ತಾರೆ. ಇಲ್ಲಿ ಕೂಡ ಮಷಿನ್ ಒಂದು ಬಾರಿ ಮತ್ತೊಮ್ಮೆ ಚೆಕ್ ಮಾಡಿಕೊಳ್ಳುತ್ತಾರೆ. ಕಟಿಂಗ್ ಅನ್ನು ಶುರು ಮಾಡುತ್ತದೆ. ಯಾಕೆಂದರೆ ಕಟಿಂಗ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಇಷ್ಟೊತ್ತು ಮಾಡಿರೋ ಕೆಲಸವೆಲ್ಲ ವೇಸ್ಟ್ ಆಗುತ್ತದೆ. ಅಂದರೆ ಅಷ್ಟೊಂದು ಕೇರ್ಫುಲ್ ಆಗಿ ಇರುವ ಕೆಲಸವನ್ನು ಮಾಡ್ತಾರೆ. ನಂತರ 100 ನೋಟುಗಳನ್ನು ಒಂದು ಬಂಡಲ್ ಮಾಡಿ ಪ್ಯಾಕ್ ಮಾಡುತ್ತಾರೆ, ಸೀಲ್ ಮಾಡ್ತಾರೆ. ಆಮೇಲೆ ಆ ರೀತಿ 10 ಸೀಲ್ ಮಾಡಿರುವ ಬಂಡಲ್ಗಳನ್ನು ಮತ್ತೊಂದು ಬಾರಿ ಪ್ಯಾಕ್ ಮಾಡಿ ಸೀಲ್ ಮಾಡುತ್ತಾರೆ. ನಂತರ ಎಲ್ಲ ಹಣವನ್ನು RBIಗೆ ಕಳಿಸುತ್ತಾರೆ. ಕೊನೆಗೆ RBI ಬ್ಯಾಂಕ್ಗಳಿಗೆ ಕಳಿಸಿಕೊಡುತ್ತಾರೆ. ಬ್ಯಾಂಕುಗಳಿಂದ ನಮ್ಮ ಕೈಗೆ ಈ ಕರೆನ್ಸಿ ನೋಟುಗಳು ಬರುತ್ತವೆ. ನಿಜವಾಗಲೂ ಈ ಕರೆನ್ಸಿ ನೋಟುಗಳ ಮೇಲೆ ಬರಿಗಣ್ಣಿಗೆ ಕಾಣದ ತುಂಬ ಸೆಕ್ಯೂರಿಟಿ ಫೀಚರ್ಸ್ ಇರುತ್ತವೆ. ಅದರಲ್ಲಿ ಕೆಲವನ್ನು ಭೂತಗನ್ನಡಿಯಲ್ಲಿ ನೋಡಬೇಕು, ಇನ್ನು ಕೆಲವನ್ನು ಮೈಕ್ರೋಸ್ಕೋಪ್ನಲ್ಲಿ ಮಾತ್ರವೇ ನೋಡಬೇಕು. ಈ ರೀತಿ ನಮಗೆ ತಿಳಿಯದ ತುಂಬಾ ಪ್ರೊಸೆಸ್ಗಳು ಈ ನೋಟುಗಳನ್ನು ತಯಾರಿ ಮಾಡುವಲ್ಲಿ ಗೊತ್ತಾಗುತ್ತದೆ. ಧನ್ಯವಾದಗಳು.